ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಇದೊಂದು ಸರ್ವರೋಗ ನಿವಾರಣೆ ಮಾಡುವ ಯಂತ್ರ ಮಂತ್ರ ಎರಡೂ ಇದೆ. ಇದು ಸರ್ವ ರೋಗಗಳು ಬಂದಾಗ ನಮ್ಮ ಜೀವನದಲ್ಲಿ ನಮಗೆ ಏನು ಬೇಡ, ಯಾವುದು ಬೇಡ ಅನ್ನೋ ಥರ ಆಗ್ಬಿಡುತ್ತೆ. ಇದು ನಮ್ಮ ದೇಹದಲ್ಲಿ ಆರೋಗ್ಯ ಚೆನ್ನಾಗಿದ್ದರೆ ನಮಗೆ ಎಲ್ಲ ರೀತಿಯಲ್ಲಿ ನಾವು ಸುರಕ್ಷಿತವಾಗಿರ್ತೀವಿ. ಆರೋಗ್ಯನೇ ಸರಿ ಇಲ್ಲ ಅಂದರೆ ಏನು ನಮ್ಮ ಜೀವನದಲ್ಲಿ ಯಾವುದು ಬೇಡ ಅನ್ನೋ ಥರ ಆಗ್ಬಿಡುತ್ತೆ. ಏನೇ ಇಲ್ದಿದ್ರೂ ಚಿಂತೆ ಇಲ್ಲ, ಆರೋಗ್ಯ ಬೇಕು ಮನುಷ್ಯನಿಗೆ. ಅದರಿಂದ ಆರೋಗ್ಯ ಬೇಕು ಅಂದವರು ಈ ಸರ್ವ ರೋಗಗಳನ್ನ ನಿವಾರಣೆ ಮಾಡೋ ಅಂಥ ಯಂತ್ರ ಮಂತ್ರ ಇದು ಎರಡೂ ಇದೆ. ಇದು ಭಾಳ ಭಾಳ ಕೆಲಸ ಪವರ್ಫುಲ್ಲಾದಂಥ ಕೆಲಸ ಮಾಡುತ್ತಿದ್ದು ಅಂಥ ಮಂತ್ರ ಇದು ಯಂತ್ರ. ಇದನ್ನು ನೀವೇನು ಮಾಡಬೇಕು ಅಂದರೆ, ನೀವು ಒಂದು ತಾಮ್ರದ ತಗಡಾಗಿರ್ಬೋದು, ಬುರ್ಜ್ ಪತ್ರಿ ಆಗಿರ್ಬೋದು, ಇಲ್ಲ ಬೆಳ್ಳಿ ತಗಡಾಗಿರ್ಬೋದು, ಇದ್ರ ಮೇಲೆ ನೀವು ನಿಮ್ಗೆ ಯಾವುದು ಮೂರರಲ್ಲಿ ಅನುಕೂಲ ಆಗುತ್ತೋ ಅದರಲ್ಲಿ ನೀವು ಬರಿಬೇಕು. ಬರೆಯೋಕೆ ಮುಂಚಿತವಾಗಿ ನೀವು ತಗಡಾದರೆ ಶುಚಿ ಮಾಡಬೇಕು. ಅದನ್ನು ಶುಚಿ ಅಂದರೆ ಅದನ್ನು ಹೇಳಿದ್ನಲ್ಲ, ಅದನ್ನು ಶುದ್ಧಿ ಮಾಡಬೇಕು. ಶುದ್ಧಿ ಅಂದರೆ ನೀರಲ್ಲಿ, ಅದು ಹಾಲಲ್ಲಿ, ಮತ್ತು ಇದು ನಿಂಬೆ ರಸದಲ್ಲಿ ಮತ್ತು ಇದೆಲ್ಲ ತೊಳೆದು ಅದನ್ನು ಅರಿಶಿನ ನೀರಲ್ಲಿ ತೊಳೆದು ಮತ್ತು ಶುಚೀಕರಣ ಮಾಡಿ. ಯಾಕೆ ಅಂದರೆ ಮಂತ್ರ ಬೀಜಗಳನ್ನ ನಾವು ಬರಿತೀವಲ್ಲ, ಅದರಿಂದ ಭಾಳ ಮಡಿಯಾಗಿ ಇವೆಲ್ಲ ನಾವು ಯಂತ್ರದಲ್ಲಿ ಬರಿಬೇಕು. ಬರೆದಾದ ನಂತರ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ, ಪ್ರಾಣ ಪ್ರತಿಷ್ಠೆ ಆದ ನಂತರ ಈ ಮಂತ್ರನ ನಾವು ಹೇಳ್ಬೇಕು. ಯಂತ್ರ ಹೇಳಿ ಇದನ್ನು ಯಂತ್ರಕ್ಕೆ ಮಂತ್ರ ಹೇಳ್ಬಿಟ್ಟು ಇದಕ್ಕೆ ಹಾಕಬೇಕಾಗಿರೋಂಥ ವಸ್ತುಗಳಿದ್ದಾವೆ. ಬೆಳ್ಳಿ ತಗಡಿನಲ್ಲಿ ನೀವು ಅಷ್ಟು ವಿಸರ್ಜನೆ ಮಾಡಿ ಅದಕ್ಕೆ ಇದೆಲ್ಲ ಯಾವ ರೀತಿಯಾಗಿ ಇದನ್ನು ಒಂದು ಯಂತ್ರದಲ್ಲಿ ಒಂದು ಇದನ್ನು ಇದು ತಗಡಲ್ಲಿ ಬರಿಬೇಕು. ತಗಡಲ್ಲಿ ಬರೆದು ಯಂತ್ರದಲ್ಲಿ ನೀವು ಹಾಕಬೇಕು. ಯಂತ್ರದಲ್ಲಿ ಹಾಕುವಾಗ ಏನೇನು ಹಾಕಬೇಕು ಅಂದರೆ, ನೀವು ಕಸ್ತೂರಿ, ಗೋರೋಜನ, ನವಸಾಗರ, ಬುರ್ಜ್ಪತ್ರಿ, ಕೇಸರಿ, ಕುಂಕುಮ, ಗೋಪಿಚಂದನ ಇವನ್ನೆಲ್ಲ ನೀವು ಸೇರಿಸ್ಬೇಕು. ತಾಮ್ರದ ತಗಡಿನಲ್ಲಿ ನೀವು ಬರಿತೀರಲ್ಲ, ಆ ತಗಡಿನಲ್ಲಿ ತಾಯ್ತೆ ಒಳಗೆ ಹಾಕಬೇಕು. ಆ ತಾಯ್ತೆ ಒಳಗೆ ಹಾಕಿದ ನಂತರ ಯಂತ್ರ ಹಾಕಬೇಕು. ಯಂತ್ರ ಹಾಕಿದ ಮೇಲೆ ನೀವು ಈ ವಸ್ತುಗಳೆಲ್ಲ ಸೇರಿಸ್ಬೇಕು ಯಂತ್ರದೊಳಗೆ, ತಾಯ್ತೆ ಒಳಗೆ. ಅದನ್ನು ಎಲ್ಲ ಸೇರಿಸಿದ ನಂತರ ಮೂರು ಬಣ್ಣದ ದಾರದಿಂದ ನೀವು ಅದನ್ನು ಧರಿಸ್ಕೋಬೇಕು. ನೀವು ಮೂರು ಬಣ್ಣದ ದಾರನ ಕಟ್ಕೋಬೇಕು ಅದು ಯಂತ್ರಕ್ಕೆ. ಕಟ್ಟಿಕೊಂಡಾದ ನಂತರ ಅದಾದ ನಂತರ ಈ ಯಂತ್ರ ಎಲ್ಲ ಸಿದ್ಧಿ ಆದ ನಂತರ ಪ್ರಾಣ ಪ್ರತಿಷ್ಠೆ ಮಾಡಾದ ನಂತರ ಈ ಮಂತ್ರನ ಕೈನಲ್ಲಿ 108 ಸತಿ ಹೇಳ್ಬೇಕು. ಕೈನಲ್ಲಿ ಯಂತ್ರನ ಇಟ್ಕೊಂಡು ಪೂಜೆ, ಧೂಪ, ದೀಪ, ನೈವೇದ್ಯ ಎಲ್ಲ ಇಟ್ಟಾದ ನಂತರ ಅದನ್ನು ನೀವು 108 ಸತಿ ಮಂತ್ರ ಹೇಳ್ಬೇಕು. ಮಂತ್ರ ಹೇಳಿದ ನಂತರ ಮತ್ತು ಮಂತ್ರ ಹೇಳಾದ ನಂತರ ಯಾರಿಗೆ ರೋಗ ಇದೆಯೋ, ಯಾರು ನರಳುತ್ತಿರ್ತಾರೋ, ಯಾರು ಹಾಸಿಗೆ ಹಿಡಿದಿರ್ತಾರೋ, ಯಾರು ಮಕ್ಕಳೇ ಆಗಲಿ, ದೊಡ್ಡವರೇ ಆಗಲಿ, ಚಿಕ್ಕವರೇ ಆಗಲಿ, ಅಂಥವ್ರಿಗೆಲ್ಲ ಯಾರು ಕಾಯಿಲೆಯಲ್ಲಿ ಒದ್ದಾಡ್ತಿರ್ತಾರೋ ಅಂಥವ್ರಿಗೆ ಈ ತಾಯ್ತನ ನೀವು ಅವ್ರಿಗೆ ಕಟ್ಟೋದ್ರಿಂದ ಅವರು ಅವ್ರ ಕಾಯಿಲೆ ಎಲ್ಲ ದೂರ ಆಗಿ ಎಂಥ ರೋಗ ಇದ್ರೂ ಕೂಡ ಹೋಗಿ ಅವರು ಬಲಿಷ್ಠರಾಗ್ತಾರೆ. ಅಂಥ ಒಂದು ಪವರ್ಫುಲ್ ಆದಂಥ ಯಂತ್ರ ಇದು. ಯಾರೇ ಏನೇ ಮಾಡಿದ್ರೂ ಕೂಡ, ಅವರು ಮಾಡಿದ್ರೂ ಕೂಡ ಕಾಯಿಲೆ ರೂಪದಲ್ಲಿ ಬರುತ್ತೆ, ಅದು ಕೂಡ ಪರಿಹಾರ ಆಗುತ್ತೆ. ಇದು ಯಂತ್ರ ಈ ರೀತಿಯಾಗಿದೆ, ಇದು ಪರಿಹಾರ ಆಗುತ್ತಾ ಅಂದ್ಕೊಳ್ಳೋಕೆ ಹೋಗಬೇಡಿ. ಇದು ಭಾಳ ಪವರ್ಫುಲ್ಲಾಗಿ ಯಂತ್ರ ಮಂತ್ರ ಎರಡೂ ಇದೆ. ಇದನ್ನು ನೀವು ಮಾಡಿ ಕಟ್ಕೊಳ್ಳೋದ್ರಿಂದ ಅದು ನಿಮಗೆ ಆರೋಗ್ಯವಂತರಾಗ್ತೀರ. ಮತ್ತು ಇದನ್ನು ಕಟ್ಕೊಂಡು ನೀವು ಹೆಂಗೆ ಅದನ್ನು ಶುಚಿಯಾಗಿ ಕಾಪಾಡ್ಕೋಬೇಕು. ಇದನ್ನು ಋತುಮತಿ ಆದವ್ರ ಹತ್ರ ಮತ್ತು ಮನೆಗೆ ಹೋಗಬಾರ್ದು. ಅವ್ರೇನಾನ ಬಂದರು ಅಂದರೆ, ಹೋದ್ರಿ ಅಂದರೆ ಅದು ಭಿನ್ನ ಆಗೋಗ್ಬಿಡುತ್ತೆ. ಅದಾದ ನಂತರ ಸತ್ತು ಕಡೆ ನೀವು ಈ ಯಂತ್ರ ಹಾಕ್ಕೊಂಡು ಹೋಗಬಾರ್ದು, ಅದು ಮತ್ತೆ ಭಿನ್ನ ಆಗೋಗುತ್ತೆ. ಮತ್ತು ಬಾಣಂತಿಯರ ಮನೆಗೆ ಮಗು ನೋಡೋಕೆ ಹೋಗುವಾಗ ಅದು ಆ ಥರ ಹೋದರೆ ಭಿನ್ನ ಆಗೋ, ಅದನ್ನು ನೀವೇನು ಮಾಡಬೇಕು, ಬಿಚ್ಚಿ ಇಟ್ಬಿಟ್ಟು ಹೋಗಬೇಕು. ಬಿಚ್ಚಿಬಿಟ್ಟು ಹೋಗಿ ಮತ್ತೆ ನೀವು ಬಂದು ಸ್ನಾನ ಮಾಡಿಕೊಂಡು ಆಮೇಲೆ ಅದನ್ನು ಹಾಲಲ್ಲಿ ಅರಿಶಿನ ನೀರಲ್ಲಿ ತೊಳೆದುಬಿಟ್ಟು ಅದನ್ನು ಸಾಂಬ್ರಾಣಿ ಹೊಗೆ ಕೊಟ್ಟು ನೀವು ಕೊರಳಿಗೆ ಹಾಕ್ಕೊಂಡ್ರೆ ಅಂದರೆ ಮತ್ತೆ ಅದು ಪುನರ್ಚೇತನ ಬರುತ್ತೆ. ಆಗ ಮತ್ತೆ ನಿಮಗೆ ಕೆಲಸ ಶುರುವಾಗುತ್ತೆ. ಅಮಾಸೆ ಅಮಾಸೆಗೂ ಕೂಡ ನೀವು ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇರಬೇಕು ಯಂತ್ರಗಳಿಗೆ. ಯಾವ ಯಂತ್ರನೇ ಆಗೋಗಲಿ, ಇದೆ ಅಂತಲ್ಲ, ಯಾವ ಯಂತ್ರನೇ ಆಗಲಿ ಪ್ರಾಣ ಪ್ರತಿಷ್ಠೆ ಅಮಾಸೆ ಅಮಾಸೆಯಲ್ಲಿ ಯಂತ್ರಗಳಿಗೆ ಚೈತನ್ಯ ತುಂಬುತ್ತಾ ಇರಬೇಕು. ಆವಾಗ ಅವು ತುಂಬ ಚೈತನ್ಯವಾಗಿ ಕೆಲಸ ಮಾಡ್ತವೆ. ಆವಾಗ ನಿಮಗೆ ಸಿದ್ಧಿ ಆಗುತ್ತೆ. ಯಾಕೆ ಅಂದರೆ ಸ್ವಲ್ಪ ಶಕ್ತಿ ಕಮ್ಮಿ ಆಗ್ಬಿಡ್ತವೆ. ಶಕ್ತಿ ಕಮ್ಮಿ ಆದಾಗ ನಾವು ಅವ್ರಿಗೆ ಚೈತನ್ಯ ತುಂಬಬೇಕು. ಚೈತನ್ಯ ಅಂದರೆ ಮಂತ್ರ, ಇದು ಪ್ರಾಣ ಪ್ರತಿಷ್ಠೆ ಮಂತ್ರ. ಪ್ರಾಣ ಪ್ರತಿಷ್ಠೆ ಮಂತ್ರ ಹೇಳಿದ್ರೆ ಅಂದರೆ ಮತ್ತೆ ಅದಕ್ಕೆ ಪುನರ್ಚೇತನ ಬಂದು ಮತ್ತೆ ನಿಮ್ಮ ಕೆಲಸ ಪ್ರಾರಂಭ ಅದೇ ರೀತಿಯಾಗಿ ನಡೀತಾ ಇರುತ್ತೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ರೀತಿಯಾದಂಥ ಅನಾರೋಗ್ಯ ಸಮಸ್ಯೆಗಳು ಇನ್ನು ಯಾವ್ಯಾರಿಗೆ ಏನೇನು ಥರ ಇದೆಯೋ ಇದನ್ನು ಧರಿಸ್ಕೊಳ್ಳಿ. ಇದರಿಂದ ಎಲ್ಲ ಒಳ್ಳೆ ರೀತಿ ಆಗುತ್ತೆ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.